ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ. ಹಸಿರಾದ ಹುಲ್ಲಿನ ಗಾವಲಲಿ, ಹಸಿರಾದ ಹುಲ್ಲಿನ ಗಾವಲಲಿ, ಅನುದಿನವೂ ನನ್ನ ನಡೆಸುವೆ ನೀ, ಅನುದಿನವೂ ನನ್ನ ನಡೆಸುವೆ ನೀ. ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ, ನೀನಿರುವೆ ನನಗೆ ಭಯವೇ ಇಲ್ಲ, ನೀನಿರುವೆ ನನಗೆ ಸೋಲಿಲ್ಲ. ನನ್ನ ಪ್ರಿಯ ಯೇಸುವೇ, ನೀನು ಎಷ್ಟೋ ಸುಂದರ, ಬಾಳ ಬಂಗಾರ, ನನ್ನ ಬಾಳ ಬಂಗಾರ.
ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತೇನೆ. ಪ್ರಿಯರೇ, ಈ ಪ್ರಪಂಚದಲ್ಲಿ ನಾವೆಲ್ಲರೂ ಸಂತೋಷವಾಗಿರೋಕ್ಕೆ ಇಷ್ಟಪಡ್ತೇವೆ. ಎಷ್ಟು ಜನ ದುಃಖವಾಗಿರೋಕ್ಕೆ ಇಷ್ಟಪಡ್ತೀರಾ? ನನಗಂತೂ ದುಃಖನೇ ಇಷ್ಟ ಇಲ್ಲ. ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರಬೇಕು ಅಂತ ಆಸೆ. ಯಾವಾಗ ನಾವು ಸಂತೋಷವಾಗಿರೋಕ್ಕೆ ಸಾಧ್ಯ ಹೇಳಿ? ನಮ್ಮ ಆಸೆಗಳು ಪೂರ್ತಿಗೊಂಡಾಗ, ನಮ್ಮ ಬಯಕೆಗಳು ಪೂರ್ತಿಗೊಂಡಾಗ, ನಾವು ಯಾವಾಗಲೂ ನಾವು ಯಾರ ಜೊತೆ ಇದ್ದರೂ ಕೂಡ ನಾವು ಒಂದು ಒಳ್ಳೆಯ ಮೃದುವಾದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುವಂಥ ವ್ಯಕ್ತಿ ಜೊತೆಯಲ್ಲಿರುವಾಗ ನಾವು ಯಾವಾಗಲೂ ಸಂತೋಷವಾಗಿರ್ಬೋದು. ಕೆಲವೊಂದು ಕುಟುಂಬದಲ್ಲಿ ಸಂತೋಷ ಇರುವುದೇ ಇಲ್ಲ. ಕಾರಣ ಏನು ಎಂಬುದಕ್ಕೆ ನಾವು ದೇವರ ವಾಕ್ಯದಿಂದ ನಾವು ಧ್ಯಾನ ಮಾಡೋಣ. ಯಾಕೆ ಸಂತೋಷ ಕಾರಣ ಇಲ್ಲ? ಮತ್ತು ಇಷ್ಟಾರ್ಥಗಳನ್ನು ನೆರವೇರಿಸಬೇಕು ಅಂತ ದೇವರ ಹತ್ರ ಎಷ್ಟೇ ಪ್ರಾರ್ಥನೆ ಮಾಡಿದರೂ ಕೂಡ ನಮ್ಮ ಒಂದು ಆಸೆಗಳು, ಬಯಕೆಗಳು ತೀರೋದೇ ಇಲ್ಲ. ದೇವರ ವಾಕ್ಯದಲ್ಲಿ ತಾನೇ ಮೂವತ್ತೇಳು ಮೂರು ಮತ್ತು ನಾಲ್ಕನೇ ವಚನದಲ್ಲಿ ಹೀಗಿರುತ್ತೆ, ಯೆಹೋವನಲ್ಲಿ ಭರವಸವಿಟ್ಟು ಒಳ್ಳೆಯದನ್ನು ಮಾಡು. ಮೊದಲನೇದಾಗಿ ಯೆಹೋವನಲ್ಲಿ ಭರವಸವಿಟ್ಟು ಒಳ್ಳೆಯದನ್ನು ಮಾಡು. ನಮ್ಗನ್ನಿಸ್ತದೆ, ಅಯ್ಯೋ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದರೂ ನಮ್ಗೆ ಯಾಕೆ ಹೀಗೆ? ನಮ್ಮ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲಿ ಕೌನ್ಸಿಲರ್ ಆಗಿ ಕೆಲಸ ಮಾಡುವಾಗ ಅನೇಕ ಪ್ರ ಪ್ರಶ್ನೆ ಪೇಷಂಟ್ಗಳು ಕೇಳ್ತಾರೆ, ಮೇಡಮ್ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೇವೆ, ಎಲ್ರಿಗೂ ಒಳ್ಳೆಯದೇ ಮಾಡ್ತೇವೆ, ನಮ್ಗೆ ಯಾಕೆ ಈ ರೀತಿಯಾಗಿ ಕಾಯಿಲೆ ಕಷ್ಟಗಳು ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ದೇವ್ರ ವಾಕ್ಯದಲ್ಲಿ ನಾವು ನೋಡುವಾಗ ದೇವ್ ಯೆಹೋವನಲ್ಲಿ ಅಂದರೆ ದೇವರಲ್ಲಿ ಭರವಸೆ ಬಿಟ್ಟು ಯಾವಾಗಲೂ ಒಳ್ಳೆಯದನ್ನು ಮಾಡಿ, ನಿರಾಶೆ ಆಗಬೇಡಿ. ನಿಮ್ಮ ಒಳ್ಳೆಯ ಕಾರ್ಯಗಳು ಕಟ್ಟಿಟ್ಟ ಬುತ್ತಿ ಥರ, ಅದು ನಿಮಗೆ ಖಂಡಿತವಾಗಿ ಅದರ ಆಶೀರ್ವಾದ ಖಂಡಿತವಾಗಿ ಬಂದೇ ಬರುತ್ತೆ. ಒಂದು ವೇಳೆ ಕಾಯಿಲೆ ಇರ್ಬೋದು, ಆದರೂ ಕೂಡ ವಾಸಿಯಾಗುವಂಥ ಒಂದು ನಿರೀಕ್ಷೆ ನಮಗೆ ದೇವರು ಕೊಟ್ಟಿದ್ದಾನೆ. ಮತ್ತು ಎರಡನೇ ಆಶೀರ್ವಾದ ನಾವು ನೋಡ್ತೇವೆ, ದೇಶದಲ್ಲಿ ವಾಸವಾಗಿದ್ದು ನಂಬಿಕೆಯನ್ನು ಅನುಸರಿಸು. ನಾವು ಅನೇಕ ವಿಷಯಗಳಲ್ಲಿ ನಾವು ಮನುಷ್ಯರ ಮೇಲೆ ಭರವಸೆ ಇಡ್ತೇವೆ. ಇವತ್ತು ಓಕೆ ಅಂದವರು ನಾಳೆ ಬೇ ಆಗಲ್ಲ ಅಂದ್ಬಿಡ್ತಾರೆ. ಕೆಲವೊಮ್ಮೆ ನಾವು ಯಾರೋ ಒಂದು ಗಣ್ಯ ವ್ಯಕ್ತಿಗಳ ಜೊತೆಯಲ್ಲಿ ನಾನು ಇನ್ಫ್ಲೂಯೆನ್ಸ್ ಇದ್ದರೆ ನನ್ನ ಕೆಲಸ ಎಲ್ಲ ಆಗುತ್ತೆ ಅಂದ್ಕೊಳ್ತೇವೆ. ಕೋರ್ಟು ಕಚೇರಿಗಳಲ್ಲಿ ಅನೇಕರು ಸುತ್ತುತ್ತಾ ಇರ್ತಾರೆ. ಆದರೆ ನಾವು ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡುವಾಗ ಮನುಷ್ಯರ ಹೃದಯಗಳನ್ನು ಮಾರ್ಪಡಿಸುವಂಥ ದೇವರು ಅರಸನ ಹೃದಯವನ್ನೇ ನೀರಿನ ಹಾಗೆ ನದಿಯ ಹಾಗೆ ತಿರುಗಿಸುವಂಥ ಒಂದು ಶಕ್ತನಾದ ದೇವರು ನಮ್ಮ ಜೊತೆ ಇದ್ದಾನೆ. ನನ್ನ ಒಂದು ಜೀವನದಲ್ಲಿ ನಾನು ಅನುಭವಿಸಿದ್ದೇನೆ, ಕಠಿಣವಾಗಿರುವಂಥ ಪರಿಸ್ಥಿತಿಗಳನ್ನ ನಾನು ಹಾದು ಹೋಗಿದ್ದೇನೆ. ಆ ಪರಿಸ್ಥಿತಿಗಳಲ್ಲಿ ಯಾವ ಮನುಷ್ಯನೂ ಸಹಾಯ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾವ ಅಧಿಕಾರಿಗಳು ಸಹಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಕಣ್ಣೀರಿನಿಂದ ಮೊಣಕಾಲಾಕಿ ಪ್ರಾರ್ಥನೆ ಮಾಡಿ ಅದರಲ್ಲಿ ನಾವು ಜಯವನ್ನು ಗಳಿಸಿದ್ದೇನೆ. ಪ್ರಿಯರೇ, ಈ ದಿವಸ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಈ ಒಂದು ಭರವಸೆ, ಕೆಲವರು ಕೀರ್ತನೆ ಇಪ್ಪತ್ತು ಇಪ್ಪತ್ತು ಏಳನೇ ವಚನದಲ್ಲಿ ಕೆಲವರು ಅಶ್ವಬಲದಲ್ಲಿ, ಕೆಲವರು ಅದರ ಮತ್ತು ಕುದುರೆಗಳಲ್ಲಿ ಏನು ಮಾಡ್ತಾರಂತೆ, ಭರವಸೆ ಇಡ್ತಾರೆ. ಕೆಲವರು ಹೇಳ್ತಾರೆ ಯೆರೆಮೀಯನ ಗ್ರಂಥ ಹದಿನೇಳನೇ ಅಧ್ಯಾಯ ಐದನೇ ವಚನದಲ್ಲಿ ಮಾನವರ ಭುಜಬಲವನ್ನು ಬ ದಲ್ಲಿ ಭರವಸೆ ಇಡೋನು ಶಾಪಗ್ರಸ್ತನು ಅಂತ ಹೇಳಿ. ಅದೇ ಅದಕ್ಕೋಸ್ಕರ ನನ್ನ ನಮ್ಮ ಸಂತೋಷ, ನಮಗಿರುವಂಥ ಇಷ್ಟಾರ್ಥಗಳನ್ನು ಪೂರ್ತಿಗೊಳಿಸೋ ದೇವರು ನಮ್ಮ ಜೊತೆ ಇದ್ದಾನೆ. ಹಾಗಾದರೆ ನಾವು ಎರಡು ವಿಷಯನ ನಾವು ಮಾಡಬೇಕಾಗಿದೆ. ಏನು? ನಾವು ದೇವರಲ್ಲಿ ಭರವಸೆ ಬಿಟ್ಟು ಒಳ್ಳೆಯದನ್ನು ಮಾಡಬೇಕು, ದೇಶದಲ್ಲಿ ವಾಸವಾಗಿದ್ದು ನಂಬಿಕೆಯಲ್ಲಿ ನಾವು ಅನುಸರಿಸಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ಪರಲೋಕ ತಂದೆ ಯೇಸುವೇ, ನೀನು ನಮ್ಮನ್ನು ರಕ್ಷಿಸುವ ದೇವರು, ನಮ್ಮನ್ನು ಕಾಪಾಡೋ ದೇವರು. ನಾವು ನಿನ್ನ ಮೇಲೆ ಭರವಸೆ ಬಿಟ್ಟಾಗ ನಮ್ಮನ್ನು ನಿರಾಶೆಗೊಳಿಸದ ದೇವರು, ನಮ್ಮ ಇಷ್ಟಾರ್ಥಗಳನ್ನ ಪೂರ್ತಿಗೊಳಿಸುವ ದೇವರು, ಕರ್ತನೇ ನಮ್ಮನ್ನು ಸಂತೋಷವಾಗಿರಿಸುವಂಥ ದೇವರು, ನಿನ್ನ ಕೈಯಲ್ಲಿ ನಮ್ಮ ಜೀವಿತಗಳನ್ನ ಒಪ್ಪಿಸ್ತೇವೆ. ಈ ಕಾರ್ಯಕ್ರಮ ನೋಡುವಂಥ ಒಬ್ಬೊಬ್ಬರನ್ನು ನಿನ್ನ ಕೈಯಲ್ಲಿ ಒಪ್ಪಿಸ್ತೇನೆ. ಅವರ ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು, ಅವರ ಆಶೆಗಳನ್ನ ಪೂರ್ತಿಗೊಳಿಸುವ ದೇವರು, ನೀನೇ ಅವರನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.